Hello friends, welcome back to the class. ಹೇಗೆ ನಡೀತಾ ಇದೆ ತಯಾರಿ? Taluk backward class welfare officer, taluk ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಸಂಬಂಧಪಟ್ಟಂಗೆ ಹದಿನೈದು ಪಾಯಿಂಟ್ನ ಚಾಪ್ಟರ್ಗಳು ಇದಾವೆ ಸ್ನೇಹಿತರೆ. ಇದರಲ್ಲಿ ಆಲ್ರೆಡಿ ಎಂಟು ಚಾಪ್ಟರ್ಗಳು ಮುಗಿದಿದಾವು. ಈಗ ಏಳನೇದು ನೋಡ್ತಾ ಇದೀವಿ. ಇದು ಪ್ರಿವಿಯಸ್ ಅಲ್ಲೇ ಇದು ರಿಸರ್ವೇಷನ್ ಹೇಳ್ಬೇಕಾದಾಗ ಕ್ರಿಮಿಲಿಯರ್ ಕಾನ್ಸೆಪ್ಟನ್ನು ಕವರ್ ಮಾಡಿದೀವಿ, ರೈಟ್? ಈ ಏಳನೇದ ಚಾಪ್ಟರ್ ನಾವು ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ಪ್ರಿವಿಯಸ್ ವಿಡಿಯೋದಲ್ಲಿ ಇಲ್ಲಿವರೆಗೆ ಬಂದಿದ್ವಿ. ಇನ್ನು ಈ ಮುಂದಿನ ಚಾಪ್ಟರ್ಗಳು ಏನಿರೋದು ಇವೆಲ್ಲ ಆ್ಯಪಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇದು ಕಂಪ್ಲೀಟ್ ಆಗಿ ಒಂದೊಂದು ಯೂನಿಟನ್ನು ಒಂದೊಂದು ಚಾಪ್ಟರ್ಲಿ ಮಾಡಿರ್ತೀನಿ. SANGATI SIR ACADEMY ಅನ್ನುವಂಥ ಆ್ಯಪ್ ಎಲ್ಲವೂ ಬರೀ ಒಂದು ಸೈಡ್ ಅಷ್ಟೇ ಎಕ್ಸ್ಪೆಕ್ಟ್ ಮಾಡಬೇಡಿ ಸ್ನೇಹಿತರೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಈ ಫ್ರೀ ಕ್ಲಾಸ್ ಅಂದ್ರೆ ಇಷ್ಟುವರೆಗೂ ಫ್ರೀ ಮಾಡಿದ್ದೀನಿ, ಎಲ್ಲವೂ ಫ್ರೀ ಮಾಡಿ ಅಂತಂದ್ರೆ ಇದು ತುಂಬ ಹಾರ್ಡ್ ವರ್ಕ್ ಇರ್ತದೆ. ಬೇರೆ ಬೇರೆ ಕಡೆಯಿಂದ ನಾನು ನೋಟ್ಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಆ ಪಿ ಡಿ ಎಫ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟು ಮತ್ತೊಂದು ಕ್ರಾಸ್ ಚೆಕ್ ಮಾಡೋದು ತುಂಬ ಇರ್ತದೆ ಹಾರ್ಡ್ ವರ್ಕ್. ಹಾಗಾಗಿ ಈ ಆ್ಯಪ್ ಬೆಳಿಬೇಕು ಅನ್ನೋದು ಕೂಡ ಆಸೆ ಇರ್ತದೆ. ನೀವು ಸ್ಕೋರ್ ಮಾಡ್ಬೇಕನ್ನೋ ಆಸೆಯಿಂದ ಎಲ್ಲವೂ ಫ್ರೀ ಆಗಿ ಅಂತ ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಒನ್ ವೇ ಆಗಿಬಿಡ್ತದೆ, ನಿಮ್ಗೆ ಅಷ್ಟೇ ಇದಾಗೋದು. ಸೊ ನಮಗೂ ಕೂಡ ಈ ಥರ ಈ ಆ್ಯಪ್ ಬೆಳೆಯೋದು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋದು. ಯಾಕಂದ್ರೆ ಈ ಆ್ಯಪ್ ಮೇಂಟೆನೆನ್ಸ್ಗೆ ಕಾಸ್ಟ್ ಆಗುತ್ತೆ. ಈ ಆ್ಯಪನ್ನು ಮಾಡಿಸಿ ಈಗ ಆಲ್ರೆಡಿ ನಾನು ಇದಕ್ಕೆ ಪೇ ಮಾಡಿರ್ತೀವಿ. ಆಮೇಲೆ ಈ ಆ್ಯಪ್ ಮಾಡಿ ಮತ್ತೆ ಪೂರ್ತಿ ನಾನೇ ಪೇ ಮಾಡ್ಕೊಂಡು ಮತ್ತೆ ನಾನೇ ಕಷ್ಟಪಟ್ಟು ನಾನೇ ಇದು ಪಾಠ ಹೇಳೋದು ಅದು ಸರಿ ಅನ್ಸುತ್ತಲ್ಲ. ಅದಕ್ಕೋಸ್ಕರ ಈಗ ಆಲ್ರೆಡಿ ಆ್ಯಪ್ ರೆಡಿ ಇರ್ತದೆ. ಅದರ ಜೊತೆಗೆ ನಿಮ್ಮದು ಕೂಡ ಈ ಆ್ಯಪ್ ಬೆಳವಣಿಗೆಯಲ್ಲಿ ಕಾಂಟ್ರಿಬ್ಯೂಷನ್ ಅನ್ನೋದು ಇರಲಿ. ತುಂಬ ಮಿನಿಮಲ್ ಫೀಸ್ ಇರುವಂಥದ್ದು ಇರ್ತದೆ. ಇವೆಲ್ಲ ಚಾಪ್ಟರ್ಗಳು ಅಲ್ಲಿ ಸಿಗ್ತದೆ ಮತ್ತು ಈ ಹದಿನೈದು ಕ್ಲಾಸಿನ ಪಿ ಡಿ ಎಫ್ ಸಿಗುತ್ತೆ. ಈಗ ಆಲ್ರೆಡಿ ಎಂಟನೇ ಕ್ಲಾಸ್ವರೆಗೂ ಪಿ ಡಿ ಎಫ್ ಹಾಕಿದ್ದೀನಿ. ಈ ಕ್ಲಾಸದು ಇವತ್ತು ನಾಳೆ ಅನ್ನೋದಲ್ಲೇ ಪೂರ್ತಿ ಮುಗೀತದೆ. ಮತ್ತೆ ರಿವಿಷನ್ ಥರನೂ ಕೂಡ ಅದರಲ್ಲಿ ಹೇಳಿರ್ತೀನಿ. ಇವತ್ತು ಯಾವ ವಾರ? ಥರ್ಸ್ಡೇ ಮತ್ತು ಫ್ರೈಡೇ ಎಷ್ಟೊಂದಲೇ ಕಂಪ್ಲೀಟ್ ಆಗಿ ಮುಗೀತದೆ. ಮತ್ತು ಸ್ಯಾಟರ್ಡೇ ನೀವು ಹಾಫ್ ಡೇ, ಈ kannada ಕಂಪಲ್ಸರಿ ಬರೋರು ಹಾಫ್ ಡೇ ಅದನ್ನು ರಿವಿಷನ್ ಮಾಡ್ಬೋದು. ಬರೆದು ಬಂದಮೇಲೆ ಮತ್ತೆ ನೈಟ್ ರಿವಿಷನ್ ಮಾಡ್ಬೋದು. ಸೊ ಆ ಥರ ಎಲ್ಲ ಅವಕಾಶ ಸಿಗುತ್ತೆ. ಈ ಹೈದರಾಬಾದ್ ಕರ್ನಾಟಕ ಸ್ನೇಹಿತರಿಗಂತೂ ಪೂರ್ತಿ ಪರ್ಫೆಕ್ಟ್ ಆಗಿ ಸಿಗುತ್ತೆ. ಇಷ್ಟು ನೋಡಿಬಿಟ್ರೆ ನೀವು ಒಳ್ಳೆ ಸ್ಕೋರನ್ನು ಮಾಡ್ಬೋದು. ಓಕೆ, ಆ್ಯಂಡ್ ಜನರಲ್ ಸ್ಟಡೀಸ್ಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಅವರಿಗೆ ಮತ್ತೆ ನೆಕ್ಸ್ಟ್ ಮುಂದಿನ ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಏನು ಹೇಳ್ತೀವಿ ಸ್ನೇಹಿತರೆ, ಈ ಸೆವೆಂತ್ ಯೂನಿಟನ್ನು ನೋಡ್ತಾ ಇದ್ವಿ. The Karnataka S C S T and other backward class reservation of appointments etcetera act nineteen ninety and rules nineteen ninety two. Okay, so ಇದನ್ನ ನೋಡ್ತಾ ಇದೀವಲ್ಲ, section already one two three four ಅನ್ನ ನೋಡಿದ್ವಿ. ಫೋರ್ ಅಲ್ಲಿ four A, four B, four C, four D, four E, four F, four F ವರೆಗೂ ಅಲ್ಲಿ ಇದೆ. ಓಕೆ, ಸೊ ಇದನ್ನ ಯಾವುದೇ ರೀತಿ ಡೆಪ್ಯೂಟಿ ಕಮಿಷನರ್ ಇರ್ತಾರಲ್ಲ, ಇದ ಈ ವಿದಿನ್ ತರ್ಟಿ ಡೇಸ್ ಅಲ್ಲಿ ಕೊಡ್ಬೇಕು ಅನ್ನೋದೆಲ್ಲ ನೋಡಿದ್ವಿ. ಅವರು ಸ್ಟೇ ಅನ್ನ ಕೂಡ ಕೊಡಬಹುದು ಇದ್ರ ಮೇಲೆ. ಈಗ ಐದನೇ ಪ್ರಕರಣವನ್ನ ನೋಡೋಣ ಈ ಕ್ಲಾಸಲ್ಲಿ. ಪ್ರಕರಣ ಐದು ಇದು ಯಾವ್ದ್ರ ಬಗ್ಗೆ ಹೇಳುತ್ತೆ? ಐದನೇ ಪ್ರಕರಣ. ನಾಲ್ಕನೇ ಪ್ರಕರಣ ಸರ್ಟಿಫಿಕೇಟ್ ಕೊಡೋದು ಮತ್ತು ಮೇಲ್ಮನವಿ ಯಾರ್ಯಾರ ಹತ್ರ ಹೋಗ್ಬೇಕು, ಯಾರು ಸ್ಟೇ ಕೊಡ್ತಾರೆ, ಎಷ್ಟು ದಿನಕ್ಕೆ ಹೋಗ್ಬೇಕು, ಅದೆಲ್ಲ ಇದೆ ನಾಲ್ಕನೇ ಸೆಕ್ಷನ್. ಐದನೇ ಸೆಕ್ಷನ್, ಐದನೇ ಪ್ರಕರಣ ಪೆನಾಲ್ಟಿ, ದಂಡ ಹಾಕೋದ್ರ ಬಗ್ಗೆ. ಯಾವ್ದ್ರ ಬಗ್ಗೆ ದಂಡ ಅದು?
ದಂಡ ಯಾರಿಗೆ? ಆ ತಪ್ಪಾಗಿ ಕೊಟ್ಟಂತ ತಹಶೀಲ್ದಾರ್ಗೆ, ಈ ತಪ್ಪಾಗಿ ಮಾಹಿತಿ ಕೊಟ್ಟು ಸರ್ಟಿಫಿಕೇಟ್ ತಗೊಂಡಂತ ಅಭ್ಯರ್ಥಿಗಳಿಗೆ. ಸೊ ದಂಡ ಇರ್ತದೆ. ಈಗಿದು ಫಸ್ಟ್ಗೆ ಅಭ್ಯರ್ಥಿಗಳ ಬಗ್ಗೆ ದಂಡದ ಬಗ್ಗೆ ಐದನೇ ಸೆಕ್ಷನ್ ಅಲ್ಲಿ ಕೊಟ್ಟಾರೆ. Punishable with the fine, fine ಕೂಡ ಇರ್ತದೆ ಮತ್ತು ಪನಿಷ್ಮೆಂಟ್. ಏನಪ್ಪಾ ಇಲ್ಲಿ ಫೈನ್ ಎಷ್ಟು? ಒಂದು ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ. ನೋಡಿ ಎಷ್ಟು ದೊಡ್ಡ ಇದು, ಒಂದು ಕೋಟಿಗೆ ಹಾಕ್ತಾರೆ ಗತೆ. ಹಳೆ ಕಾಯ್ದೆಗಳು ಇದಾವೆ ಇನ್ನೂ ಕೂಡ, ಇವು ಇವು ಚೇಂಜ್ ಆಗ್ಬೇಕು ಆಕ್ಚುಲಿ ಅಪ್ಡೇಟ್. ಒಂದು ಸಾವಿರ ಫೈನ್ ಇರ್ತದೆ ಮತ್ತು ಅದರ ಜೊತೆ ಆರು ತಿಂಗಳು ಸೆರೆವಾಸ ಇರ್ತದೆ. ಇದು ನೋಡಿ, ಇದೇ ಡೇಂಜರ್. ಒಂದ್ ಸಾವಿರ ಅಂದ್ರೆ ಈಸಿಯಾಗಿ ಕೊಟ್ಬಿಡ್ಬೋದು, ಬಟ್ ಇದು ಆರು ತಿಂಗಳು ಜೈಲಲ್ಲಿ ಇರ್ಬೇಕಲ್ಲ. ಯಾಕೆ ದರ್ಶನ್ ನೋಡ್ಬೇಕಂದಿದ್ರೆ ಈ ತಪ್ಪು ಆದ ತಪ್ಪಾಗಿರುವಂತ ಸರ್ಟಿಫಿಕೇಟ್ ಅನ್ನು ತಗೊಂಡು ಕ್ರಿಮಿನಲ್ ಕೇಸ್ ಏನಾದರೂ ಆದ್ರೆ ಹೋಗ್ಬೋದು, ಕ್ರಿಮಿನಲ್ ಕೇಸ್ ಕೂಡ ಹಾಕ್ತಾರೆ. ಸೊ ಆರು ತಿಂಗಳು ಇದು ಕೇಸ್ ಅಂದ್ರೆ ಅರ್ಥ ಏನು? ಅದು ಕ್ರಿಮಿನಲ್ ಕೇಸ್ ಬರ್ತದೆ ಅಲ್ಲಿ. ಇದು ಕ್ರಿಮಿನಲ್ ಕೇಸ್ ಹಾಕುವಂತ ಅಧಿಕಾರ ಯಾರಿಗಿದೆ? ಡೆಪ್ಯೂಟಿ ಕಮಿಷನರ್ಗೆ ಇರ್ತದೆ. ಇವರು ಅದಕ್ಕೆ ಸ್ಟೇ ಕೂಡ ಕೊಡ್ಬೋದು. ಆ ತಪ್ಪು ಮಾಡಿದಂತ ಈ ತಹಶೀಲ್ದಾರ್ ಅಂಡ್ ಈ ನಿಮ್ಮ ಇವರು ಅಭ್ಯರ್ಥಿ ಇಬ್ಬರಿಗೂ ಕೂಡ ಶಿಕ್ಷೆ ಕೊಡ್ಬೋದು. ಯಾಕಂದ್ರೆ ತಪ್ಪಾಗಿ ಸರ್ಟಿಫಿಕೇಟ್ ನೀ ಕೊಟ್ಟಿ ಅಂತ ತಹಶೀಲ್ದಾರ್ಗೆ, ತಪ್ಪಾಗಿ ಮಾಹಿತಿ ಕೊಟ್ಟು ನೀ ಸರ್ಟಿಫಿಕೇಟ್ ಇಸ್ಕೊಂಡಿ ಅಂತ ಈ ಅಭ್ಯರ್ಥಿಗೆ. ಈ ಮಾಹಿತಿ ಕೊಡೋದಿರ್ತದಲ್ಲ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತಗೋಬೇಕಾದ್ರೆ ಅದು ಬರ್ಡನ್ ಯಾರ ಮೇಲೆ ಇರ್ತದೆ? ಅದು ಕರೆಕ್ಟಾಗಿ ಮಾಹಿತಿ ಕೊಡ್ಬೇಕನ್ನೋದು ಅದು ಬರ್ಡನ್ ಯಾರ ಮೇಲೆ ಇರ್ತದೆ? ಅಭ್ಯರ್ಥಿ ಮೇಲೇನೆ ಇರ್ತದೆ. ಅದು ಯಾವ ಒಂದು ಕ್ಲಾ ಸೆಕ್ಷನ್ ಅಲ್ಲಿ ಬರ್ತದೆ ಹೇಳಿ ಸ್ನೇಹಿತರೆ? ಅದು ಕೂಡ ಈ ಪೆನಲ್ಟಿ ದಂಡಕ್ಕೆ ಸಂಬಂಧಪಟ್ಟಂತ ಸೆಕ್ಷನ್ ಯಾವ್ದಂತಾರೆ? ಐದನೇ ಸೆಕ್ಷನ್ ದಂಡಕ್ಕೆ ಸಂಬಂಧಪಟ್ಟದ್ದು. ಓಕೆ, ಕ್ಲಿಯರ್ ಆಗಿ ನೆನ್ಪಿಡ್ತಾ ಹೋಗ್ಬೇಕು ಇವೆಲ್ಲ. ಪ್ರತಿಯೊಂದು ಸೆಕ್ಷನ್ ಕೇಳ್ತಾ ಇರ್ತಾರೆ, ಮ್ಯಾಚ್ the following ಅಲ್ಲಿ ಬರ್ತದೆ. ಪೆನಲ್ಟಿಯನ್ನು ಕೊಡೋದು ಎಷ್ಟು ಪೆನಲ್ಟಿ? ಒಂದು ಸಾವಿರ ಮತ್ತು ಅದರ ಜೊತೆಗೆ ಆರು ತಿಂಗಳು ಸೆರೆವಾಸ ಕೂಡ ಇರ್ತದೆ. ಓಕೆ, ರೈಟ್. ಇಲ್ಲಿ ಡಸಂಟ್ ಅಪ್ಲೈ ಟು, ಇದನ್ನ ನೆನ್ಪಿಟ್ಕೊಳ್ಳಿ, ಇದನ್ನ ಕೇಳ್ತಾರೆ ಎಕ್ಸಾಮ್ ಅಲ್ಲಿ. Apply to governor appointing post. Governor ಕೆಲವೊಂದು ಪೋಸ್ಟ್ಗಳನ್ನ ಅಪಾಯಿಂಟ್ ಮಾಡ್ತಾರಲ್ಲ, ಆ ಪೋಸ್ಟ್ಗಳಿಗೆ ಇವು ಅಪ್ಲೈ ಆಗಲ್ಲ. ಯಾವುದು ಈ ಪೆನಲ್ಟಿ ದಂಡ ಅನ್ನೋದು? ಗವರ್ನರ್ ಕೆಲವೊಂದು ಯಾವುದೋ ಒಂದು ಒಂದು ಆಯೋಗಕ್ಕೆ ಅವ್ರು ಅಪಾಯಿಂಟ್ ಮಾಡಿರ್ತಾರೆ, ಅಂತವ್ರಿಗೆ ಅಲ್ಲಿ ಈ ಪೆನಲ್ಟಿ ಅನ್ನೋದು ಅಲ್ಲಿ ಅಪ್ಲೈ ಆಗಲ್ಲ. Doesn't apply to governor appointing post. Governor appoint ಮಾಡುವಂತ ಪೋಸ್ಟ್ಗಳಿಗೆ ಇದು ಅಪ್ಲೈ ಆಗಲ್ಲ. ಇದನ್ನ ಕ್ವಶನ್ ಕೇಳ್ತಾರೆ, main important. Okay, so section five A ಐದ ಸ್ಟಾರ್ಟ್ ಆತಲ್ಲ ದಂಡ, ದಂಡದಲ್ಲಿ ಮತ್ತೆ ಬೇರೆ ಬೇರೆ ವೆರೈಟಿ ಇದಾವು, ಆ ದಂಡದ ಬಗ್ಗೆ ನೋಡೋಣ. ಸುಳ್ಳು ಜಾತಿ ಪ್ರಮಾಣ ಪತ್ರ ದಂಡ. ಜಾತಿ ಪ್ರಮಾಣ ಪತ್ರ ಅಂದ್ರೆ ಯಾರಿಗೆ ಕೊಡ್ತಾರೆ ಸ್ನೇಹಿತರೆ? ಜಾತಿ ಅನ್ನೋದು ಕೇವಲ S C, S T and ಪ್ರವರ್ಗ ಒಂದು, ಈ ಮೂರು ಜನಕ್ಕೆ ಮಾತ್ರ ಜಾತಿ. ಮಿಕ್ಕಿದವರಿಗೆ ಈ two A, two B, three A, three B ಈ ತರ ಈ ಒ ಬಿ ಸಿ ಅಂತ ಈ ಕ್ಯಾಟಗರಿ ಏನ್ ಬರ್ತಾರಲ್ಲ ಇವರು, ಇವರಿಗೆಲ್ಲ ಜಾತಿ ಮತ್ತು ಆದಾಯ, ಕಾಸ್ಟ್ ಅಂಡ್ ಇನ್ಕಮ್ ಎರಡೂ ಇರ್ತದೆ. ಕಾಸ್ಟ್ ಅಂಡ್ ಇನ್ಕಮ್ ಇದ್ದವರಿಗೆ ಐದು ವರ್ಷ ವ್ಯಾಲಿಡಿಟಿ, ಜಾತಿ ಇದ್ದವ್ರಿಗೆ ಪೂರ್ತಿ ಪರ್ಮನೆಂಟ್ ಅದು, ಅಥವಾ ಅದು ರದ್ದಾಗುವವರೆಗೆ. ಅದೆಲ್ಲ ಬರ್ತದೆ ಮುಂದೆ ಹೇಳ್ತೀನಿ ನಾನು. ಓಕೆ, ಐದು ಎ ಸೆಕ್ಷನ್ ಐದು ಎ ಪ್ರಕರಣ ಐದು ಎ ಸುಳ್ಳು ಜಾತಿ ಪ್ರಮಾಣ ಪತ್ರ ಕೊಟ್ಟಂತ ದಂಡ ಕೊಡ್ತಾರೆ. ಯಾರ ಬಗ್ಗೆ, ಯಾರಿಗೆ ದಂಡ ಇದು? ಅಭ್ಯರ್ಥಿಗೆ ದಂಡ ಕೊಡೋದ್ರ ಬಗ್ಗೆ ಇದೆ. ತಹಶೀಲ್ದಾರ್ಗೂ ದಂಡ ಇದೆ, ಅದನ್ನ ಆಮೇಲೆ ಮಾತಾಡೋಣ. ಯಾಕಂದ್ರೆ ಜಾತಿ ಪ್ರ ಕೊಡೋದು ಯಾರು? ತಹಶೀಲ್ದಾರ್ ಕೊಡ್ತಾರೆ, ಅವ್ರಿಗೆ ದಂಡ ಇದೆ. ಯಾಕೆ ಕೊಟ್ಟಿ ಅಂತ ಅವ್ರಿಗೂ ಕೂಡ ದಂಡ ಆಗ್ತದೆ. ಈಗ ತುಂಬಾ ಜನ ಅಭ್ಯರ್ಥಿಗಳೇನಂತಾರೆ, ತಹಶೀಲ್ದಾರ್ ಕೊಟ್ಟು ಬಿಟ್ಟಾರೆ, ಸೊ ಹಂಗಾಗಿ ಇದು ಪರ್ಮನೆಂಟ್ ಮುಗೀತು. ತಹಶೀಲ್ದಾರ್ ಅಂದ್ರೆ ಸರ್ಕಾರದ ವ್ಯಕ್ತಿ, ಸರ್ಕಾರದ ವ್ಯಕ್ತಿ ಕೊಟ್ಬಿಟ್ರೆ ಫೈನಲ್, ಹಂಗೆ ಹೇಳಕ್ಕಾಗಲ್ಲ. ಅಭ್ಯರ್ಥಿಗೆ ಕೂಡ ದಂಡ, ತಹಶೀಲ್ದಾರ್ಗೂ ದಂಡ ಇರ್ತದೆ. ಯಾಕಂದ್ರೆ ನೀ ಮಾಹಿತಿ ಕೊಟ್ಟಿದ್ರ ಮೇಲೆ ಅವ್ರು ಕೊಡ್ತಾರೆ. ನೀ ಸುಳ್ಳು ಮಾಹಿತಿ ಕೊಟ್ಟಾಗ ಆ ತಹಶೀಲ್ದಾರ್ ಕೊಟ್ಟಿರ್ತಾರೆ, ಸೊ ಅದನ್ನ ಚೆಕ್ ಮಾಡಿಲ್ಲ ಅಂತ ಅವ್ರಿಗೆ ಪನಿಷ್ಮೆಂಟ್, ನೀ ಸುಳ್ಳು ಮಾಹಿತಿ ಕೊಟ್ಟಿ ಅಂತ ನಿಮ್ಗೆ ಪನಿಷ್ಮೆಂಟ್, ಆ ಥರ. ಸೊ ಅದೇ ಅದಕ್ಕೆ ಇವು ಒಳ್ಳೊಳ್ಳೆ ಜಾಬನ್ನ ತಯಾರಾಗೋ ಕರೆಕ್ಟ್ ನಿಮ್ ಜಾತಿ ಏನಿರ್ತದೆ ನೀಟಾಗಿ ಹಾಕ್ಬಿಡ್ಬೇಕು. ಡೌಟ್ ಇತ್ತ ಸುಮ್ ಜಿ ಎಮ್ ಎಲ್ ಬರ್ಬಿಡೋದು ಒಳ್ಳೇದು. ಯಾಕಂದ್ರೆ ಪಾಪ ನೀವು ಕಷ್ಟಪಟ್ಟು ಚೆನ್ನಾಗಿ ಓದಿ ಎಲ್ಲ ರ್ಯಾಂಕ್ ಬಂದು ಇನ್ನೇನಲ್ಲಿ ಎಲ್ಲ ಎಲ್ಲ ಕಡೆ ಸನ್ಮಾನ ಮಾಡ್ತಿರಬೇಕು ಅನ್ನುವಾಗ ಈ ಥರ ತೊಂದರೆಗಳು ಬಂದರೆ ಪ್ರಾಬ್ಲಮ್ ಅಲ್ವಾ ನಿಮಗೆ? ಅದಕ್ಕೋಸ್ಕರ ಹಂಗೆ ಡೌಟ್ ಇದ್ದಾಗ ಸುಮ್ಮನೆ ಜಿ ಎಮ್ಗೆ ಹೋಗ್ಬೇಕು. ಇಲ್ಲಿ ಪೂರ್ತಿ ಪಾಠ ಕೇಳಿ ಗೊತ್ತಾಗುತ್ತೆ ಏನೇನು ಡೌಟ್ ಅಂತ. ಅನ್ನೇ ಸಣ್ಣ ಪುಟ್ಟ ಡೌಟ್ ಇದ್ದ ತಕ್ಷಣ ನಿಮ್ಮ ಜಾತಿ ಒಳ್ಳೆ ಇಂಪಾರ್ಟೆಂಟ್ ರಿಸರ್ವೇಷನ್ ಕೈ ಬಿಡಬಾರ್ದು. ನಿಮ್ದು ಏನಾದರೂ ದೊಡ್ಡ ಪ್ರಮಾಣದ ಪ್ರಾಬ್ಲಮ್ ಇದ್ದರೆ ಕೈ ಬಿಡೋದು ಒಳ್ಳೇದು. ಮಿನಿಮಮ್ ಸಿಕ್ಸ್ ಮಂತ್ ಎಷ್ಟು ಕೊಡ್ತಾರೆ ಈಗ ಅಭ್ಯರ್ಥಿಗೆ ದಂಡ ಏನು ಸ್ನೇಹಿತರೆ? ಮಿನಿಮಮ್ ಸಿಕ್ಸ್ ಮಂತ್ ಜೈಲು ವಾಸ. ಮ್ಯಾಕ್ಸಿಮಮ್ ಎಷ್ಟು? ಟೂ ಇಯರ್ಸ್ವರೆಗೂ ಕೂಡ ಕೊಡಬಹುದು ಪನಿಷ್ಮೆಂಟ್. ಮಿನಿಮಮ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಐದು ಸಾವಿರ, ಐದು ಸಾವಿರಗೂ ಇರುತ್ತೆ. ಇಷ್ಟೇ, ದುಡ್ಡಿಂದು ಕಡಿಮೆ ಇದೆ, ಅದೇನು ತೊಂದರೆ ಇಲ್ಲ. ಬಟ್ ಇಲ್ಲಿ ಜೈಲು ವಾಸ ಇದೆಯಲ್ಲ ಸ್ನೇಹಿತರೆ, ಒಂದೇ ದಿನ ಇದ್ರು ಜೈಲು ಜೈಲೇ ಅಲ್ವಾ? Six month and can extend up to two years. ಇಲ್ಲಿ ಎಲೆಕ್ಷನ್ ನಿಂತ್ಕೊಂತಾರತ್ತಲ್ಲ ಅಭ್ಯರ್ಥಿಗಳು, ಅವರು ಎಷ್ಟು ವರ್ಷಕ್ಕಿಂತ ಜಾಸ್ತಿ ಪನಿಷ್ಮೆಂಟ್ ಇರ್ತದಲ್ಲ ಅಂತ ಕೇಸ್ಗಳಿಗೆ ಪನಿಷ್ಮೆಂಟ್ ಅನ್ನ ತಗೊಂಡಿದ್ರೆ ಅವ್ರು ಎಲೆಕ್ಷನ್ ನಿಲ್ಲಕ್ಕಾಗಲ್ಲ. ಕ್ವಶನ್ ಅರ್ಥ ಆಯ್ತಲ್ಲ ನಂದು? ಈ ಎಲೆಕ್ಷನ್ ನಿಂದಿರುವಂತ ಅಭ್ಯರ್ಥಿಗಳು ಎಮ್ ಎಲ್ ಎ ಮತ್ತು ಎಂ ಪಿ ಅಭ್ಯರ್ಥಿಗಳು ಎಷ್ಟು ವರ್ಷ ಶಿಕ್ಷೆ, ಅದಕ್ಕಿಂತ ಜಾಸ್ತಿ ಇರುವಂತ ಶಿಕ್ಷೆ, ಆ ತಪ್ಪುಗಳನ್ನ ಮಾಡಿದಾಗ ಶಿಕ್ಷೆ ಅನುಭವ, ಆ ಥರ ಕನ್ವಿಕ್ಟ್ ಆದ್ರಂದ್ರೆ ಶಿಕ್ಷೆ ಬಿತ್ತು ಅಂದ್ರೆ ಅವ್ರಿಗೆ ಎಲೆಕ್ಷನ್ ನಿಲ್ಲಕ್ಕಾಗಲ್ಲ. ಮತ್ತು ಒಂದ್ಸಲ ಜೈಲಿಗೆ ಹೋಗಿ ಬಂದ್ಮೇಲೆ ಎಷ್ಟು ವರ್ಷದವರೆಗೂ ಅವರು ಎಲೆಕ್ಷನ್ ನಿಲ್ಲಕ್ಕಾಗಲ್ಲ. ಜೈಲಿಗೆ ಹೋಗಿ ವಾಪಸ್ ಬರ್ತಾರಲ್ಲ ಅವಾಗಿಂದ ಕೌಂಟ್ ಆಗತ್ತದು. ಜೈಲಿಗೆ ಈಗ ಅವ್ರಿಗೆ ನಾಲ್ಕು ವರ್ಷ ಕೊಟ್ಟಿದ್ದಾರೆ ಅನ್ಕೊಳ್ಳಿ, ನಾಲ್ಕು ವರ್ಷ ಶಿಕ್ಷೆ ಆಗಿದೆ ಅಂದ್ರೆ ಈ ನಾಲ್ಕು ವರ್ಷ ಮುಗಿದ ಮೇಲೆ ಮತ್ತೆ ಎಷ್ಟು ವರ್ಷ ಅವರು ಕಂಟೆಸ್ಟ್ ಮಾಡೋಕ್ಕಾಗಲ್ಲ ಎಲೆಕ್ಷನ್, ಅದು ಒಂದು ಪಾಯಿಂಟ್ ಅನ್ನ ಹೇಳಿ. ಓಕೆ, ಸೊ ಐದು ಎ ಆಯ್ತಾ. ಸೆಕ್ಷನ್ ಐದು ಬಿ ಯಾರಿಗಿದು? ಸುಳ್ಳು ಜಾತಿ ಆದಾಯ ಪ್ರಮಾಣ ಪತ್ರ ಕೊಟ್ಟಂತ ಅಧಿಕಾರಿಗೆ ದಂಡ ಇದು. ಅವ್ರಿಗೆ ಎಷ್ಟು ಸೇಮ್, ಅವರು ಅಣ್ಣ ತಮ್ಮನೆ. ಆ ಅಭ್ಯರ್ಥಿ ಕೊಟ್ಟಿದ್ರಲ್ಲ ಅಭ್ಯರ್ಥಿ ಜೊತೆನೆ ಇವರಿಗೂ ಆರು ತಿಂಗಳ ಮ್ಯಾಕ್ಸಿಮಮ್ ಅಲ್ಲಿವರೆಗೂ ಎರಡು ವರ್ಷದವರೆಗೂ ಎಕ್ಸ್ಟೆಂಡ್ ಮಾಡ್ಬೋದು. ಒಂದು ಸಾವಿರ ಐದು ಸಾವಿರ ಇಬ್ರು ಅಲ್ಲೇ ಮಾತಾಡ್ಕೊಂಡು ನೀ ಹೆಂಗೆ ಸುಳ್ಳು ಮಾಹಿತಿ ಕೊಟ್ಟಿ ನನಗಂತ ಇವ್ನು ಡಿಸ್ಕಸ್ ಮಾಡೋದು, ನಾನು ಹೆಂಗೆ ಕನ್ಫ್ಯೂಷನ್ ಅಲ್ಲಿ ನಿನಗೆ ಸರ್ಟಿಫಿಕೇಟ್ ಕೊಟ್ಬಿಟ್ಟೆ ಅಂತ ಇವರು ಇಬ್ರು ಕತೆ ಹೇಳ್ಕೊಂಡು ಇಬ್ರು ಒಂದು ಬುಕ್ ಬರ್ಕೊಂಡು ಜೈಲಲ್ಲಿ ಇರ್ಬೋದು. ಆ ಥರ ಇದು ಯಾವ ಸೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ? ಫೈವ್ ಬಿ ಅನ್ನೋದು ಅಧಿಕಾರಿಗೆ ಪನಿಷ್ಮೆಂಟ್, ಫೈವ್ ಎ ಅನ್ನೋದು ಅಭ್ಯರ್ಥಿ, ಆ ಒಂದು ಅರ್ಜಿದಾರ ಅರ್ಜಿಯನ್ನು ಹಾಕಿರ್ತಾರಲ್ಲ ಜಾತಿ ಪ್ರಮಾಣ ಪತ್ರ ಅವ್ರಿಗೆ ಇರುವಂಥದ್ದು. ಓಕೆ, ಸೊ ಆರನೇದು section six cognizance of offence, ಅಪರಾಧಗಳ ಅರಿವು. ಕಾಗ್ನಿಜನ್ಸ್ ಆಫ್ ಅಫೆನ್ಸ್ ಅಪರಾಧಗಳ ಅರಿವು ಬಗ್ಗೆ ಇಲ್ಲಿ ಕೊಟ್ಟರೆ ಸೆಕ್ಷನ್ಸ್ ಆರು, ಪ್ರಕರಣ ಆರು, ಮತ್ತೆ ಎ ಬಿ ಸಿ ಡಿ ಬರ್ತಾವೆ. ಎಲ್ಲದಕ್ಕೂ ಎ ಬಿ ಸಿ ಡಿ ಹಂಗಾಗಿ ಸ್ವಲ್ಪ ಜಾಸ್ತಿ ಆಗ್ಬಿಡ್ತಾವೆ.
ನಾ ಈ ಕಾಯ್ದೆಯಲ್ಲಿ ಪ್ರಕರಣ ಎಷ್ಟಿದೆ ಅಂತ ಹೇಳಿದ್ವಿ, ಹತ್ತೊಂಬತ್ತು ನೂರ ತೊಂಬತ್ತರ ಕಾಯ್ದೆಯಲ್ಲಿ ಈ ಕಾಯ್ದೆ ಕೇಳ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತ ಈ ಕಾಯ್ದೆಯಲ್ಲಿ ಹದಿಮೂರು ಪ್ರಕರಣಗಳಿದಾವು. ಈ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಹದಿನೆಂಟು ಇದಾವು. ಹದಿನೆಂಟು ಅವು ಬೆಟರ್ ಅವು. ಹದಿನೆಂಟು ಅಂದ್ರೆ ಒನ್ ಟೂ ತ್ರೀ ಹದಿನೆಂಟು ಮುಗಿದ್ ಬಿಡ್ತಾವು. ಬಟ್ ಇವ್ರದ್ದು ಕತೆ ಹೆಂಗಿದೆ, ಹದಿಮೂರಲ್ಲಿ ಎ ಬಿ ಸಿ ಡಿ ಹಾಕೊಂಡು ಕುಂತ್ಬಿಟ್ಟಾವ ಇವ್ರು. ಹಂಗಾಗಿ ಇದು ಪ್ರಕರಣ ಜಾಸ್ತಿನೇ ಅನಿಸ್ತಾ ಇವು. ಅಪರಾಧಗಳಿರುವ ಏನಿದು, no prosecution without sanction by state government. ಈಗ ಯಾವುದೋ ಒಬ್ಬ ಅಧಿಕಾರಿ ಈ ತರ ತಪ್ಪು ಮಾಡಿದ ಅಂತ ಅನ್ಕೊಳ್ಳಿ, ಅವ್ರಿಗೆ ಪ್ರಾಸಿಕ್ಯೂಷನ್ ಡೈರೆಕ್ಟ್ ಆಗಿ ಹೋಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡದ, ಗೌರ್ಮೆಂಟ್ ಇಂದ ಸ್ಯಾಂಕ್ಷನ್ ತಗೋಬೇಕು ಫಸ್ಟು. ಗೌರ್ಮೆಂಟ್ ಇಂದ ಸ್ಯಾಂಕ್ಷನ್, ಗೌರ್ಮೆಂಟ್ ಕೋರ್ಟ್ ಇಂದ ಸ್ಯಾಂಕ್ಷನ್ ಅಲ್ಲ, ಗೌರ್ಮೆಂಟ್ ಸರ್ಕಾರ, ಸ್ಟೇಟ್ ಗೌರ್ಮೆಂಟ್ ರಾಜ್ಯ ಸರ್ಕಾರ. ಓಕೆ, ಸೊ ಇಲ್ಲಿ ಪೆನಾಲ್ಟಿ ಸಿಕ್ಸ್ ಎ ಏನ್ ಹೇಳುತ್ತೆ, ಪೆನಾಲ್ಟಿ ಫಾರ್ ಅಬೆಟರ್ಸ್ ಅಂದ್ರೆ ಕುಮ್ಮಕ್ಕು ನೀಡಿದವರು ಕೂಡ. ಈಗ ನಿಮಗೆ ಯಾರ ಸರ್ಟಿಫಿಕೇಟ್ ಬರುತ್ತೀರಿ ಇವರಿಗೆ, ನಾನು ಇದಕ್ಕೆ ಸೈನ್ ಮಾಡ್ತೀನಿ, ಇವ್ರು ಇದೇ ಜಾತಿಗೆ ಸೇರಿದ್ದಾರೆ, ನಾನು ಸೀಲ್ ಹಾಕಿ ಸೈನ್ ಹಾಕಿ ಕೊಡ್ತೀನಿ ಅಂತ ಏನೇನು ಕೊಟ್ಟಿರ್ತಾರಲ್ಲ ಅವ್ರು ಉಷ್ಟ್ರು ಪಂಡಿತರ, ಅವ್ರಿಗೂ ಶಿಕ್ಷೆ ಇದೆ. ಈಗ ಒಂದೊಂದು ಸಂಘಗಳನ್ನು ಮಾಡ್ಕೊಂಡಿರ್ತಾರೆ ಗೊತ್ತಾ, ಜಾತಿ ಸಂಬಂಧಪಟ್ಟಂಗೆ, ಅದು ವ್ಯಾಲಿಡ್ ಅಲ್ಲ ಸ್ನೇಹಿತರೆ. ಜಿಲ್ಲಾಧಿಕಾರಿ ಸ್ಟೇಟ್ ಆಗಿ ಏನಂತಾರೆ ಗೊತ್ತಾ, ನೀವು ಏನೋ ಒಂದು ಸಂಘ ರಿಜಿಸ್ಟರ್ ಮಾಡ್ಕೊಂಡು ನೀವು ಸಹಿ ಮಾಡ್ಕೊಟ್ಬಿಟ್ರೆ ನಿಮ್ದು ಹಿಡಿಯಕ್ಕಾಗಲ್ಲ ಅಂತ ಬೇರ್ಬಿಟ್ಟು ಕಳಿಸಿರ್ತಾರೆ. ಅಕಸ್ಮಾತ್ ಇಲ್ಲ ಕೊಡ್ಲೇಬೇಕು ಅಂದಾಗ ಅಕಸ್ಮಾತ್ ಪನಿಷ್ಮೆಂಟ್ ಆಯ್ತಂದ್ರೆ ಈ ಕುಮ್ಮಕ್ಕು ನೀಡಿದವ್ರನ್ನು ಕೂಡ ಹಾಕುವಂತ, ಒಳಗೆ ಹಾಕುವಂತ ಅಧಿಕಾರ ಎಲ್ಲಿದೆ, ಸೆಕ್ಷನ್ ಸಿಕ್ಸ್ ಎಗೆ ಇದೆ. Okay, right. Bar of jurisdiction of civil court, ಇದು ಮೋಸ್ಟ್ ಇಂಪಾರ್ಟೆಂಟ್, ಇದು ನೆನ್ಪಿಟ್ಕೊಳ್ಳಿ. ಹಾಗಂತ ಆ ಜಿಲ್ಲಾಧಿಕಾರಿ ಕೋರ್ಟಿಗೆ ಹಾಕಿಬಿಟ್ಟಾರ ಅಂತೇಳಿ ಇಲ್ಲ ನಾನು ಸಿವಿಲ್ ಕೋರ್ಟಿಗೆ ಹೋಗಿ ಆ ಕೇಸನ್ನ ವಾಪಸ್ ತಕೊಂಡ್ಬಿಡ್ತೀನಿ, ಇಲ್ಲ, ಸಿವಿಲ್ ಕೋರ್ಟ್ ಎಂಟ್ರಿನೇ ಕೊಡಕ್ ಬರಲ್ಲ ಅಂತ ಬರೆದ್ಬಿಟ್ಟಾರೆ. ಇದ್ರಿ ಒಂದು ಸಲ ನಿಮಗೆ ಪನಿಷ್ಮೆಂಟ್ ಆದ ಪನಿಷ್ಮೆಂಟ್ ಅನುಭವಿಸ್ಬೇಕ. ಜುರಿಸ್ಟಿಕ್ಷನ್ ಸಿವಿಲ್ ಕೋರ್ಟ್ ಇದರಲ್ಲಿ ಬಂದು ಭಾಗವಹಿಸಕ್ಕಾಗಲ್ಲ, ಜಿಲ್ಲಾಧಿಕಾರಿಗೆ ಪವರ್ ಇದು ಪೂರ್ತಿ. ಲಾಸ್ಟಿಗೆ ನಿಮ್ಮ ಇದಕ್ಕೆ ಸಿಂಧುತ್ವ ಪ್ರಮಾಣ ಪತ್ರ, ಅದಕ್ಕೆ ಇದು ಫೈನಲ್ ಆಗಿ ಯಾರು ಅಧಿಕಾರ, ಜಿಲ್ಲಾಧಿಕಾರಿ, ಅವರಿಗೆ ಸಿವಿಲ್ ಕೋರ್ಟ್ ಪವರೇ ಇರ್ತದೆ. ತಾಲ ತಹಶೀಲ್ದಾರ್ಗೂ ಸಿವಿಲ್ ಕೋರ್ಟ್ ಪವರ್ಸ್ ಇರ್ತಾವು. ಸೊ ಸಿವಿಲ್ ಕೋರ್ಟ್ ಇಲ್ಲಿ ಬರುವಂಗಿಲ್ಲ, ಜಿಲ್ಲಾಧಿಕಾರಿ ಹೇಳಿದ್ದು ನೀವು ಪನಿಷ್ಮೆಂಟ್ ತಗೋಬೇಕು ಅನ್ನಂಗೆ. ಯಾಕಂದ್ರೆ ಪ್ರತಿಯೊಬ್ಬರು ಈ ತರ ತಪ್ಪು ಮಾಡೋದು, ಜಾತಿ ತಪ್ಪು ಮಾಹಿತಿ ಕೊಡೋದು, ಜಾತಿ ತಗೊಳ್ಳೋದು, ಆ ಡಿ ಸಿ ಪನಿಷ್ಮೆಂಟ್ ಕೊಟ್ಟರೆ ಕೋರ್ಟ್ಗೆ ಹೋಗೋದು, ಸ್ಟೇ ತರೋದು, ವಾಪಸ್ ಇದೇ ಆಗ್ಬಿಟ್ರೆ ಎಲ್ಲರೂ ಮಿಸ್ಯೂಸ್ ಆಗ್ಬಿಡ್ತಲ್ವಾ ಜಾತಿದು. ಅದಕ್ಕೆ ಇದನ್ನ ಸೇರಿಸಿದ್ದಾರೆ six B, bar of jurisdiction of civil court. Civil court ಅದರ ವ್ಯಾಪ್ತಿಯೊಳಗೆ ಬರೋದಲ್ಲ ಇದು ಅಂತ ಹೇಳ್ತಾರೆ. ಯಾವುದು ಈ ಕಾಸ್ಟಿಗೆ ಸಂಬಂಧಪಟ್ಟಂತೆ ಈ ಥರದ್ದು ಅವರಿಗೆಲ್ಲ ದಂಡ ಹಾಕಿರ್ತಾರಲ್ಲ ಸುಳ್ಳು ಮಾಹಿತಿ ಕೊಟ್ಟಾಗ ಹೋಗಿ ನಾ ಅಲ್ಲಿ ಸ್ಟೇ ತರ್ತೀನಿ ಆ ಥರ ಹೇಳುವಂಗಿಲ್ಲ. Punishment punishment right. Bar of jurisdiction of civil court. So ನೆನ್ಪಿಡಿ, ಸಿಂಧುತ್ವ ಪ್ರಮಾಣ ಪತ್ರ ಯಾವಾಗ ತೊಗೊಂತೀರಿ ಸ್ನೇಹಿತರೆ? ಫಸ್ಟಿಗೆ ಸ್ಟಾರ್ಟಿಂಗ್ ಅಲ್ಲದು, ನೀವು ಜಾಬ್ ತಗೋಬೇಕಾದ್ರಾಗ ಬರೀ ಅರ್ಜಿ ಕೊಟ್ಟು ತಹಶೀಲ್ದಾರಿಂದ ಸರ್ಟಿಫಿಕೇಟನ್ನು ತಗೊಂತೀರಿ ಅಷ್ಟೇ. ಬರೋದು ಪ್ರಿಲಿಮ್ಸ್ ಪಾಸ್ ಆಗ್ತೀರಿ, ಮೇನ್ಸ್ ಆಗ್ತದೆ, ಇಂಟರ್ವ್ಯೂ ಆಗ್ತದೆ, ರಿಸಲ್ಟ್ ಬರ್ತದೆ, ಪಾಸ್ ಆಗಿರ್ತೀರಿ, ಖುಷಿಯಾಗಿರ್ತೀರಿ. ಅದಾದ್ಮೇಲೆ ನೀವು ಯಾವ ಇಲಾಖೆಗೆ ಸೆಲೆಕ್ಟ್ ಆಗಿರ್ತಾರಲ್ಲ ಆ ಇಲಾಖೆಯವರು ಇದಕ್ಕೆ ನಿಮ್ಮ ಸಂಬಂಧಪಟ್ಟ ಜಿಲ್ಲೆಗೆ ಕಳಿಸ್ತಾರೆ. ಆ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಗೆ ಬರ್ತದೆ, ಬಂದ್ಬಿಟ್ಟು ಈ ವ್ಯಕ್ತಿಯ ಸಿಂಧುತ್ವ ಪ್ರಮಾಣ ಪತ್ರವನ್ನ ಕೊಡ್ರಿ ಅಂತ ಹೇಳುತ್ತೆ. ನಿಮ್ಮ ಮನೆಗೂ ಕೂಡ ಬರ್ತದೆ ಒಂದು ಲೆಟರ್, ಮತ್ತೆ ನಿಮ್ಮ ತಾಲೂಕಿಗೂ ಕೂಡ ಒಂದು ಲೆಟರ್ ಬಂದಿರ್ತದೆ. ನಿಮ್ಮ ಮನೆಗೆ ಬಂದಾಗ ಆ ಲೆಟರ್ ತೊಗೊಂಡು ಹೋಗಿ ನೀವು ನೀವೇ ಫಾಲೋ ಅಪ್ ಮಾಡಬೇಕು. ಹೋಗಿ ನಿಮ್ಮ ಡಾಕ್ಯುಮೆಂಟ್ ಏನಿರುತ್ತೆ ಅವೆಲ್ಲ ಕೂಡ, ಅದು ಡಾಕ್ಯುಮೆಂಟ್ ಏನು ಬೇಕನ್ನೋದು ಕೂಡ ಹೇಳ್ತೀನಿ. ಬಟ್ ಎಕ್ಸಾಮಿಗೆ ಇಲ್ಲಿ ಸದ್ಯಕ್ಕೆ ಯೂಸ್ ಆಗಲ್ಲ ಅನ್ಕೊಂಡಿದ್ದೀನಿ ಇದನ್ನ. ಆ ಡಾಕ್ಯುಮೆಂಟ್ ಅದೆಲ್ಲ ಲಿಸ್ಟೇ ಕೊಟ್ಟಿರ್ತಾರೆ ಅವರು. ಅಂತ ಡಾಕ್ಯುಮೆಂಟ್ ಏನು ಬೇಕು? ನಿಮ್ಮ ವಂಶವೃಕ್ಷ ಬೇಕು. ವಂಶವೃಕ್ಷ ಯಾಕೆ ಬೇಕು ಅಂದ್ರೆ ನೀವು ಅದೇ ಜಾತಿಯವ್ರಂತ ಗೊತ್ತಾಗಬೇಕಲ್ಲ. ಯಾಕಂದ್ರೆ ನೀವು ಅಲ್ಲಿ ಸ್ಕೂಲಲ್ಲಿ ನೀವೇನೋ ಒಂದು ಬರೆಸಿ ಬಿಡ್ತೀರಪ್ಪ, ಅದೇ ಫೈನಲ್ಲ ಇಲ್ಲ, ಅದಕ್ಕೆ ವಂಶವೃಕ್ಷ. ನಿಮ್ಮ ಅಪ್ಪ ತಂದೆ ತಾಯಿದ ಅವ್ರು ತೊಂಬ, ಮತ್ತೆ ನಿಮ್ಮ ತಂದೆಯ ತಂದೆ ಅಜ್ಜ ಅವಂದು ತಗೊಂಬ, ಆ ಥರ ಟೋಟಲ್ ಅಜ್ಜಗಳು ಎಷ್ಟು ಅದಾವ ಅಷ್ಟ್ರದ್ದು ವಂಶವೃಕ್ಷ ಬರೆದು ಕೊಡ್ತಾರೆ ತಲಾಟೆಯವರು. ವಂಶವೃಕ್ಷ ಅಲ್ಲಿ ಲಿನಿಯಾಲಜಿ ಏನಿರ್ತಲ್ಲ ಅದನ್ನ ನೀವು ವಂಶಾವಳಿ ತರಬೇಕು. ನಿಮ್ಮ ತಾತಗಳು ಒಂದು ನಾಲ್ಕು ಜನ ತಾತ ಇದ್ದಾರೆ, ಅವ್ರು ಯಾವ ಜಾತಿ ಅಂತ ಮೆನ್ಷನ್ ಇರಬೇಕು. ಆಮೇಲೆ ಅದ್ರ ಕೆಳಗಡೆ ನಿಮ್ಮ ತಂದೆ, ದೊಡ್ಡಪ್ಪ, ಚಿಕ್ಕಪ್ಪ ಅವ್ರು ಇವ್ರು ಇರ್ತಾರೆ, ಅವ್ರದ್ದು ಯಾವ ಜಾತಿ ಅಂತ ನೋಡ್ತಾರೆ. ಆಮೇಲೆ ನಿಮ್ಮ ಜಾತಿ ಆ ಥರ ನೋಡುವಂಥದ್ದು. ಓಕೆ, ಸೊ ಅಕಸ್ಮಾತ್ ಈಗ ನಿಮ್ಮ ತಂದೆನೂ ಕಲ್ತಿಲ್ಲ, ಅಜ್ಜನೂ ಕಲ್ತಿಲ್ಲ, ಯಾರು ಕಲ್ತಿಲ್ಲ, ನಮ್ಮ ಸರ್ಟಿಫಿಕೇಟೇ ಇಲ್ಲ, ಆ ಥರ ಅನ್ನೋರಿಗೂ ಕೂಡ ಇದೆ. ಅನ್ನು ಮುಂದೆ ಬರ್ತದೆ ಅದು ಕ್ವಶನ್ಸ್. ಎಲ್ಲರಿಗೂ ಒಂದೊಂದು ಈ ಥರ ಇರ್ತಾರಲ್ಲ, ಗೊತ್ತಲ್ಲ, ಕಾಯ್ದೆ ಮಾಡ್ಬೇಕಾದ್ರೆ ಈ ಥರನೂ ವ್ಯಕ್ತಿಗಳು ಬರ್ತಾರೆ ಅನ್ನೋ ಉದ್ದೇಶಕ್ಕೆ ಮಾಡಿರ್ತಾರೆ, ಹೇಳ್ತೇನೆ ನಾನು. ಓಕೆ, ಈಗ ಸಿಕ್ಸ್ ಸಿ ಏನು ಹೇಳುತ್ತೆ ಇದು ಕೂಡ ನೆನ್ಪಿಟ್ಕೊಳ್ಳಿ. ಸಿಕ್ಸ್ ಸಿ, ನೀವು ಈ ಥರ ಫೇಕ್ ಸರ್ಟಿಫಿಕೇಟ್ ಅನ್ನ ಕೊಟ್ಟು ನೀವು ಜಾತಿ ಎಸ್ ಸಿ ಕ್ಯಾಟಗರಿ ಸೇರಲ್ಲ, ಆದರೂ ಎಸ್ ಸಿ ತಗೊಂಡಿರ್ತೀರಿ. ನೀವು ಒ ಬಿ ಸಿಗೆ ಸೇರಲ್ಲ, ಆದರೂ ಒ ಬಿ ಸಿ ಸರ್ಟಿಫಿಕೇಟ್ ಅನ್ನ ತಗೊಂಡಿರ್ತೀರಿ. ಎಸ್ ಟಿ ಈ ತರ ತಗೊಂಡಿರ್ತೀರಿ ಅನ್ಕೊಳ್ಳಿ. ತಗೊಂಡು ಒಂದು ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ತೀರಿ. ಅದನ್ನ ನೋಡ್ತಾರೆ. ಆಮೇಲೆ ನಿಮ್ದು ಸರ್ಟಿಫಿಕೇಟ್ ಜಾತಿನೇ ರಾಂಗ್ ಇದೆ ಅಂದ್ರೆ ನೀವು ತಗೊಂತ ಡಿಗ್ರಿ ಕೂಡ ರದ್ದತಿ ಮಾಡಬಹುದು ಸ್ನೇಹಿತರೆ. ಒಂದ್ಸಲ ಡಿಗ್ರಿ ಕೊಟ್ಟು ಬಿಟ್ಟಿದೆ ಯೂನಿವರ್ಸಿಟಿ, ಯೂನಿವರ್ಸಿಟಿ ಗೊತ್ತಾಗಲ್ವಾ? ಯೂನಿವರ್ಸಿಟಿ ನೋಡ್ಬೇಕಾಗಿತ್ತು, ನೀ ಬೇರೆದರ ಮೇಲೆ ಹಾಕಕ್ಕ ಆಗೋದೇ ಇಲ್ಲ, ನೀವೇ ಅಭ್ಯರ್ಥಿನೇ ಇಲ್ಲಿ ತಪ್ಪಿತಸ್ಥ ಅಂತ ಹೇಳ್ತಾರೆ. ಯಾಕೆ? ಪದವಿ ರದ್ದತಿ, ನಿಮ್ದು ಸರ್ಟಿಫಿಕೇಟ್ ಫೇಕ್ ಇತ್ತು, ಅದಕ್ಕೆ. ಯೂನಿವರ್ಸಿಟಿ ಏನ್ ಹೇಳುತ್ತೆ, ನನಗೇನು ಗೊತ್ತು, ನೀ ಎಕ್ಸಾಮ್ ಬರ್ದಿ ಪಾಸ್ ಅಂತ ಕೊಟ್ಟಿದ್ವಿ, ನಂದು ಎಕ್ಸಾಮ್ದು ಅಷ್ಟೇ ನೋಡಿದ್ದೆ ನಾನು, ನೀ ಫೇಕ್ ಮಾಡಿದಾಗ ನಾ ಎಲ್ಲಿ ಚೆಕ್ ಮಾಡ್ತಾ ಕೂತ್ಕೊಳ್ಳಿ, ಕ್ಯಾನ್ಸಲ್ ಅಂತ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿ ನಾನು ಕಳಿಸಿದಾರೆ, ನಾನು ಕ್ಯಾನ್ಸಲ್ ಮಾಡ್ತೇನೆ ಅಂತ ಕ್ಯಾನ್ಸಲ್ ಮಾಡಿ ಹೋಗಿದ್ದಾರೆ. Okay, so cancellation of degree ಇದೆಲ್ಲ ಭಾಳ ಜನಕ್ಕೆ ಗೊತ್ತಿಲ್ಲ, ಬರ್ತೋಳಿ ಹಂಗೆ ಹೋಗುತ್ತೆ ಅಂತ. ಬಟ್ ಅಷ್ಟೊಂದು ರದ್ದತಿ ಕೂಡ ಆಗಿರಲ್ಲ, ಯಾಕಂದ್ರೆ ಅಷ್ಟು ಬೆಳಕಿಗೆ ಬಂದಿರಲ್ಲ ಇವೆಲ್ಲ, ಕೆಲವೊಂದು ಕೇಸುಗಳಲ್ಲಿ ಆಗಿದೆ. ಓಕೆ, ಆರನೇದ್ದು ಅಪರಾಧಗಳ ಅರಿವು. ಸೊ ಯಾರು ಏನೇನಿರ್ತದೆ, ಪ್ರಾಸಿಕ್ಯೂಷನ್, ಈ ಗೌರ್ಮೆಂಟ್ ಸ್ಯಾಂಕ್ಷನ್ ಇಲ್ಲಾರ್ದೆ ಅವ್ರನ್ನ ಪ್ರಾಸಿಕ್ಯೂಟ್ ಮಾಡಿ ಕರ್ಕೊಂಡು ಹೋಗಂಗಿಲ್ಲ ಅಧಿಕಾರಿಗಳನ್ನ. Six A penalty for abettors, ಕುಮ್ಮಕ್ಕು ನೀಡಿದವರು, ಈ ಸರ್ಟಿಫಿಕೇಟ್ ತಗೊಳಕ್ಕೆ ಯಾರು ಕುಮ್ಮಕ್ಕು ನೋಡ್ತಾರೆ ಅವರೆಲ್ಲರೂ. ಬಾರ್ ಆಫ್ ಜುರಿಸ್ಡಿಕ್ಷನ್ ಸಿವಿಲ್ ಕೋರ್ಟ್ಗೆ ಅಲ್ಲಿ ನ್ಯಾಯವ್ಯಾಪ್ತಿಯಲ್ಲಿ ಬರೋದಿಲ್ಲ. ಕ್ಯಾನ್ಸಲೇಷನ್ ಆಫ್ ಡಿಗ್ರಿ, ಪದವಿ ರದ್ದಾಗ್ತದೆ. ನೀವು ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಡಿದ್ರು ಸರ್ಟಿಫಿಕೇಟ್ ಕೊಟ್ಟಿದೆ, ಕೊಟ್ಟ ಮೇಲೆ ಮುಗಿದೋಯ್ತು ಅವೆಲ್ಲ ಇಲ್ಲ, ಕೊಟ್ಟ ಮೇಲೆ ಮುಗಿದೋಯ್ತು ಅನ್ನೋ ಕತೆಗಳೇ ಇಲ್ಲ, ಸ್ಟಾರ್ಟಿಂಗಿಂದ ತೆಗಿತಾರೆ.
ಓಕೆ, ಸೊ ಈಗ ಆರನೇ ಸೆಕ್ಷನ್ ಮುಗೀತು. ಸೆಕ್ಷನ್ ಏಳು ನೋಡಿ, ಪಾಪ ಒಂದೇ ಇದೆ ಅದು, ಯಾಕೋ ಒಂದು ಸಿಂಗಲ್ ಆಗಿದೆ. ಸೆಕ್ಷನ್ ಎಂಟು ಮತ್ತೆ ಜಾಸ್ತಿ ಬರ್ತದೆ. Maintenance of record and submission of annual report. ಇವರು maintenance of record and submission of annual report. ಈ education ಇನ್ಸ್ಟಿಟ್ಯೂಷನ್ಗಳು ಅವರೆಲ್ಲ ಇರ್ತಾರಲ್ಲ ಅವರು, ಮತ್ತೆ ಈ ಡಿಪಾರ್ಟ್ಮೆಂಟ್ಗಳು ಅವರೆಲ್ಲ ರೆಕಾರ್ಡ್ ನೀವು ಕೊಟ್ಟಂತ ಏನೇನು ಅದ್ ನೀವು ಅಭ್ಯರ್ಥಿಗಳು ಸೆಲೆಕ್ಟ್ ಆಗ್ತಿರಲ್ಲ, ಈ ರಿಸರ್ವೇಷನ್ ಮೇಲೆ ಸೆಲೆಕ್ಟ್ ಆಗಿ ಹೋಗ್ತೀರಿ, ಆ ಮೇಂಟೆನೆನ್ಸ್ ಆಫ್ ರೆಕಾರ್ಡ್ ಅವನ್ನ ಮಾಡ್ಬೇಕು. ಯಾವ ಇಲಾಖೆಗೆ ಹೋಗಿರ್ತಾರೆ ಅವ್ರು ನಿಮ್ಮ ರೆಕಾರ್ಡ್ ಇಟ್ಕೋಬೇಕು. ಅವ್ರು ನೀವು ಯಾವ ಜಾತಿಯವರು ಅಂತ ಒಂದು ಕೊಟ್ಟಿರ್ತಾರಲ್ಲ ಅದನ್ನ ಇಟ್ಕೋಬೇಕು. ಆನ್ಯುವಲ್ ರಿಪೋರ್ಟ್ ಕೂಡ ಕೊಡ್ಬೇಕು. ಅವು ಏನಂತ, ಈಗ ನಿಮ್ದು ಯಾವುದೋ ಒಂದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದೆ, ಆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ನಮ್ಮಲ್ಲಿ ಇಷ್ಟು ಜನ ಇವರು ನೌಕರದಾರರು ಈ ಕೆಟಗರಿ ಇದ್ದಾರೆ, ಇಷ್ಟೊಂದು ಜನ ಈ ಕೆಟಗರಿ ಅಂತ ಆ ಥರ ರಿಪೋರ್ಟ್ ಕೂಡ ಕೊಡ್ಬೇಕನ್ನ. ಸೆಕ್ಷನ್ ಎಂಟು ಮೇಂಟೆನೆನ್ಸ್ ಆಫ್ ರೆಕಾರ್ಡ್ ಯಾವುದರಲ್ಲಿ ಬರ್ತದೆ, ಯಾವ ಪ್ರಕರಣದಲ್ಲಿ? ಸೆಕ್ಷನ್ ಸೆವೆನ್ ಪ್ರಕರಣ ಏಳು. constitution ಆಫ್ ಸ್ಟ್ಯಾಂಡಿಂಗ್ ಕಮಿಟಿ, ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಪಕ್ಕಾ ಕ್ವಶನ್, ಇದು ಬರ್ಕೊಳ್ಳಿ, ಇದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸ್ಟ್ಯಾಂಡಿಂಗ್ ಕಮಿಟಿ, ಸ್ಥಾಯಿ ಸಮಿತಿ. ಯಾರು ಸ್ಥಾಯಿ ಸಮಿತಿಯನ್ನ ರಚಿಸಬೇಕಂತ ಯಾವ ಪ್ರಕರಣ ಹೇಳುತ್ತೆ? ಎಂಟನೇ ಪ್ರಕರಣ, ಎಂಟನೇ ಪ್ರಕರಣ ಹೇಳುತ್ತೆ ಆ ತರ. ನೋಡಿ ಇಲ್ಲಿ ಯಾರ್ಯಾರು ಇರ್ತಾರೆ ಇದಕ್ಕೆ? ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಅಧ್ಯಕ್ಷರಾಗಿರ್ತಾರೆ. ಅದಕ್ಕೆ ಅಧ್ಯಕ್ಷರು ಯಾರು ಅಂತ ಕೂಡ ಕ್ವಶನ್ ಡೈರೆಕ್ಟ್ ಆಗಿ ಕೇಳಬಹುದು. ಸ್ಥಾಯಿ ಸಮಿತಿಗೆ ಅಧ್ಯಕ್ಷರು ಯಾರು ಅಂದ್ರೆ ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ, ಅವರು ಅಧ್ಯಕ್ಷರು, ಆ ಮಿನಿಸ್ಟರ್ ಅಧ್ಯಕ್ಷರಿರ್ತಾರೆ. ಮತ್ತೇನಿರುತ್ತೆ ಇಲ್ಲಿ? ನಾಲ್ಕು ಜನ ಎಂ ಎಲ್ ಎಗಳು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಯಾರು? ಗವರ್ನರ್ ಮಾಡ್ತಾರ? ಅಲ್ಲ, ಸ್ಪೀಕರ್ ಅವರು ಮಾಡ್ತಾರೆ. ಸೊ ನಾರ್ಮಲಿ ನಾಮಿನೇಟ್ ಆ ಥರ ಇದ್ದಾಗ ಎಂ ಎಲ್ ಎ ಹಿಂಗೆಲ್ಲ ಗವರ್ನರ್ ಆ ಥರದ್ದು ಬರಬಾರ್ದು ಸ್ನೇಹಿತರೆ. ಅದಕ್ಕೋಸ್ಕರ ಇದು ಬರೆದು ಈ ಥರ ಕಾಟ್ ಹಾಕಿರುವಂಥದ್ದು ನೆನ್ಪಿಟ್ಕೊಳ್ಳಿ. ಗವರ್ನರ್ ಅಂತ ಆಪ್ಷನ್ ಕೊಟ್ಟಾಗ ಅದು ರಾಂಗು. ಸ್ಪೀಕರ್ ಅವರು ನಾಮಿನೇಟ್ ಮಾಡ್ತಾರೆ. ಎಷ್ಟು ಜನ? ನಾಲ್ಕು ಜನ ಎಂ ಎಲ್ ಎಗಳನ್ನ. ಈ ನಾಲ್ಕು ಜನದಲ್ಲಿ ಹೆಂಗಿರ್ಬೇಕು? ಒಬ್ರು ಎಸ್ ಸಿ ಇರಬೇಕು. ಈ ಸ್ಥಾಯಿ ಸಮಿತಿಯಲ್ಲಿ ನಾಲ್ಕು ಜನ ಸೆಲೆಕ್ಟ್ ಮಾಡ್ತಾರಲ್ಲ, ಮನ್ಸಿಗೆ ಬಂದಾರಲ್ಲ, ಯಾ ಒಬ್ಬ ನಾಲ್ಕು ಜನರಲ್ಲಿ ಒಬ್ರು ಎಸ್ ಸಿ ಇರಬೇಕು, ಇನ್ನೊಬ್ರು ಎಸ್ ಟಿ ಇರಲೇಬೇಕು, ಇನ್ನೊಬ್ರು ಬ್ಯಾಕ್ವರ್ಡ್ ಕ್ಲಾಸಿಂದ ಇರಬೇಕು, ಇನ್ನೊಬ್ರು ಯಾರನ್ನಾರ ಹಾಕಬಹುದು. ವುಮೆನ್ ಇರ್ಬೇಕಾ ಯಾರೇ ಇರಲಿ, ಒಟ್ಟಿನಲ್ಲಿ ಕೆಟಗರಿ ಇಂಪಾರ್ಟೆಂಟ್ ಇಲ್ಲಿ. ವುಮೆನ್ ಅದೆಲ್ಲ ಏನು ಹೇಳಲ್ಲ ಇಲ್ಲಿ. ಎಸ್ ಸಿ ಅಂತ ನಾಲ್ಕು ಜನ ಎಂ ಎಲ್ ಎಗಳು ನಾಮಿನೇಟ್ ಮಾಡ್ತಾರಲ್ಲ ಸ್ಪೀಕರ್, ಆ ನಾಲ್ಕು ಜನರಲ್ಲಿ ಒಬ್ರು ಎಸ್ ಸಿ ಇರಬೇಕು, ಒಬ್ರು ಎಸ್ ಟಿ, ಒಬ್ರು ಬ್ಯಾಕ್ವರ್ಡ್ ಕ್ಲಾಸ್ ಇರಲೇಬೇಕು. ಓಕೆ, ಅರ್ಥ ಆಯ್ತಾ? ಇದು ನಾಲ್ಕು ಜನ. ಆಮೇಲೆ ಎಂ ಎಲ್ ಎಗಳು ಜಾಸ್ತಿ ಜನ ಇದ್ರಲ್ಲ, ಅದಕ್ಕೆ ನಾಲ್ಕು ಜನ ಕಳಿಸಿದ್ರು. ಇಲ್ಲಿ ಎಂ ಎಲ್ ಸಿ ಕಡಿಮೆ ಇದಾರಲ್ಲ, ಎಷ್ಟು ಜನ ಇದ್ದಾರೆ ಕರ್ನಾಟಕದಲ್ಲಿ ಎಂ ಎಲ್ ಸಿ? ಅವ್ರು ಬರೀ ಇಬ್ರು. ಅವ್ರನ್ನ ಯಾರು ನಾಮಿನೇಟ್ ಮಾಡ್ತಾರೆ? ಚೇರ್ಮನ್ ಆಫ್ ವಿಧಾನ ಪರಿಷತ್, ವಿಧಾನ ಪರಿಷತ್ತಿನ ಚೇರ್ಮನ್ ಯಾರಿದ್ದಾರೆ ಈಗ ಸ್ನೇಹಿತರೆ? ವಿಧಾನ ಪರಿಷತ್ತಿನ ಚೇರ್ಮನ್ ಯಾರಿದ್ದಾರೆ ಮತ್ತು ನಮ್ಮ ವಿಧಾನಸಭೆಯ ಸ್ಪೀಕರ್ ಯಾರಿದ್ದಾರೆ ಮತ್ತು ಅವರ ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು? ವಿಧಾನಸಭೆ ಸ್ಪೀಕರ್ ಅವರ ಕಾನ್ಸ್ಟಿಟ್ಯೂಯೆನ್ಸಿ ಮತಕ್ಷೇತ್ರ ಯಾವುದು? ಕೇಂದ್ರದಲ್ಲಿ ಯಾರು ಸ್ಪೀಕರ್ ಇದ್ದಾರೆ, ಅವರ ಮತಕ್ಷೇತ್ರ ಯಾವುದು, ಯಾವ ರಾಜ್ಯದವರು? ಕ್ವಶನ್ ಕೇಳ್ತಾರೆ ಸಿಂಪಲ್ ಆಗಿ ಅವನ್ನ.
ಓಕೆ, ಈಗ ಎಷ್ಟಾಯ್ತಪ್ಪ? ಒಬ್ರು ಅಧ್ಯಕ್ಷರಾದ್ರ, ನಾಲ್ಕು ಜನ ಎಮ್ ಎಲ್ ಎಗಳು ಸೇರಿದ್ರು, ಎರಡು ಜನ ಎಮ್ ಎಲ್ ಸಿ ಸೇರಿದ್ರು. ಆಮೇಲೆ ಚೀಫ್ ಸೆಕ್ರೆಟರಿ, ಕರ್ನಾಟಕ ರಾಜ್ಯದ ಚೀಫ್ ಸೆಕ್ರೆಟರಿ ಯಾರಿದ್ದಾರೆ ಈಗ ಕಮೆಂಟ್ ಮಾಡಿ ಸ್ನೇಹಿತರೆ. ಅವ್ರ ಹಸ್ಬೆಂಡ್ ಮೊದಲಿದ್ರು, ಈಗ ನೋಡಿ ಅವ್ರ ಹೆಂಡತಿ ಎಷ್ಟು ಚೆನ್ನಾಗಿದೆ ನೋಡಿ. ಕಾ ಹಿಂಗಿರ್ಬೇಕು ನೀವು ಫ್ಯಾಮಿಲಿ ಅಂದ್ರೆ. ಇಲ್ಲಿ ಸುಮ್ಮನೆ ಫೋನ್ ಹಾಕೊಂಡು ಕತೆ ಹೇಳ್ಕೊಂಡು ಊಟ ಆಯ್ತಾ, ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ, ಇವೇ ಕತೆಗಳು ಮಾತಾಡ್ಕೊಂಡು ಇರಬಾರ್ದು. ಇಬ್ರು ಚೆನ್ನಾಗಿ ಓದ್ರಿ, ಓದ್ಬಿಟ್ಟು ಆಫೀಸರ್ ಆಗಿ ಈ ತರ ನೋಡಿ. ಅವರು ಹಸ್ಬೆಂಡ್ ರಿಟೈರ್ಡ್ ಆದ್ರೆ ಆಸ್ ಎ ಚೀಫ್ ಸೆಕ್ರೆಟರಿ ಆಗಿ ರಿಟೈರ್ಡ್ ಆದ್ರು. ಈಗ ಅವರ ಮಿಸ್ಸಸ್ ಅವ್ರು ಚೀಫ್ ಸೆಕ್ರೆಟರಿ ಆಗಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಹಿಂಗಿರ್ಬೇಕು ನೀವು ಅಧಿಕಾರಿಗಳಂದ್ರೆ, ಅದಲ್ವಾ? ಅದು ನಿಜವಾದದ್ದು. ಈಗ ಯಶ್ ಅವ್ರದ್ದು ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ ನಾನು. ಯಶ್ ಮತ್ತು ರಾಧಿಕಾ ಅವಾಗಲೇ ಅವ್ರ ಮೇಡಮ್ ಅವ್ರು ಏನಿದ್ರು ಈ ಸೀರಿಯಲ್ ಮಾಡುವಂತ ಟೈಮಲ್ಲೇ ಲವ್ ಸ್ಟೋರಿ, ಅವ್ರು ಲವ್ ಸ್ಟೋರಿ ಮಾಡ್ಕೊಂಡು ಅದೇ ಇದು ಮಾಡ್ಕೊಂಡು ಗಾಸಿಪ್ ಅದು ಇದು ರೂಮರ್ಸ್ ಎಲ್ಲ ಮಾಡ್ಕೊಂಡು ಅಲ್ಲೇ ಇದ್ರ ಜೀವನ ಅಲ್ಲೇ ನಿಂತು ಬಿಡ್ತದಲ್ಲ. ಇಬ್ರು ಎಷ್ಟು ಚೆನ್ನಾಗಿ ಸಕ್ಸಸ್ ಅನ್ನ ಹೊಂದಿದ್ರು. ಸೊ ಅದನ್ನ ಕಲೀರಿ ಬೇರೆಯವರಿಂದ. ಅನ್ನೆಸೆಸರಿ ಇದರ ರೂಮರ್ಸ್ ಮಾಡ್ಕೊಳ್ಳೋದು, ಹೆಸರು ಕೆಡಿಸ್ಕೊಳ್ಳೋದು, ಅವೆಲ್ಲ ಬರೇ ಲವ್ ಅಲ್ಲಿ ಬಿದ್ದಿದ್ದೀನಿ ಅಂತ ಲವ್ ಅಲ್ಲಿ ಬೀಳ್ಬಾರ್ದು, ಲವ್ ಅಲ್ಲಿ ಎದ್ದೇಳ್ಬೇಕು ನೀವು. ಲೈಫ್ ಇದು ನಿಮ್ದು ಸೆಟ್ಲ್ ಆಗ್ತಾ ಬರ್ಬೇಕು. ಯಾರಿದ್ದಾರೆ ಹೇಳಿ ಈಗ chief secretary of Karnataka state ಅವರು ಮೆಂಬರ್ ಇರ್ತಾರೆ. ಅಂಡ್ ಸೆಕ್ರೆಟರಿ, ಹೋಮ್ ಡಿಪಾರ್ಟ್ಮೆಂಟಿನ ಸೆಕ್ರೆಟರಿ ಅವರು ಕೂಡ ಮೆಂಬರ್ ಇರ್ತಾರೆ. police ಡಿಪಾರ್ಟ್ಮೆಂಟ್ ಇದು ಹೋಮ್ ಡಿಪಾರ್ಟ್ಮೆಂಟ್ ಇರ್ತಲ್ಲ, ಅದ್ರದ್ದು ಸೆಕ್ರೆಟರಿ ಇರ್ತಲ್ಲ, ಅವರು ಮೆಂಬರ್. ಅಂಡ್ ಈ secretary of social welfare and labour department ಇಬ್ರು ಅವರು ಬರ್ತಾರೆ. ಸೆಕ್ರೆಟರಿ ಆಫ್ ಸೋಷಿಯಲ್ ವೆಲ್ಫೇರ್ ಮತ್ತು ಸೆಕ್ರೆಟರಿ ಆಫ್ ಲೇಬರ್ ಡಿಪಾರ್ಟ್ಮೆಂಟ್ ಇವರೆಲ್ಲರೂ ಕೂಡ ಸ್ಥಾಯಿ ಸಮಿತಿಯಲ್ಲಿ ಇರ್ತಾರೆ. ಯಾರ್ಯಾರು ಇರ್ತಾರೆ ಇನ್ನೊಂದ್ಸಲ ಹೇಳಿ? ಸಮಾಜ ಕಲ್ಯಾಣ ಸಚಿವರು ಕರ್ನಾಟಕ ಅಧ್ಯಕ್ಷ ಸರ್ಕಾರ ಅವರು ಅಧ್ಯಕ್ಷರಿರ್ತಾರೆ. ಅಧ್ಯಕ್ಷರು ಯಾರು ಅಂತ ಡೈರೆಕ್ಟ್ ಆಗಿ ಕೇಳ್ತಾರೆ. ಮತ್ತು ಎಮ್ ಎಲ್ ಎಗಳು ಎಷ್ಟು ಜನ? ನಾಲ್ಕು ಜನ ಎಮ್ ಎಲ್ ಎಗಳು. ನಂತರ ಸ್ಪೀಕರ್ ಅವರು ನಾಮಿನೇಟ್ ಮಾಡಿರ್ತಾರೆ. ಎರಡು ಜನ ಎಮ್ ಎಲ್ ಸಿಗಳು, ಚೀಫ್ ಸೆಕ್ರೆಟರಿ ಮೆಂಬರ್ ಇರ್ತಾರೆ. Secretary of home department, social welfare secretary, labour department secretary. So ಈ ಥರ ಏಳು ಕ್ಯಾಟಗರಿ ಬರ್ತಾವೆ. ಓಕೆ, ಇಲ್ಲಿ ಎಕ್ಸ್ಟ್ರಾ ಅಲ್ಲ, ಏಳು ಇದೊಂದು ಎಂಟಾಯ್ತು, ಎಂಟು ಮೂರು ಹನ್ನೊಂದು ಜನ ಆದಂಗಾಗುತ್ತೆ. ಎಷ್ಟು ಜನ ಇದಾರೆ ಅಂತ ಯಾವತ್ತೂ ಕೇಳಲ್ಲ, ತಲೆ ಕೆಡಿಸ್ಕೋಬೇಡಿ. ಇವ್ರು ಯಾರಿದಾರೆ ಅಂತ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ ನಿಮಗೆ, ಇದಾರ ಇಲ್ಲ ಅಂತ ನೋಡ್ಬೇಕು. ಇದಕ್ಕೆ ಅಧ್ಯಕ್ಷರು ಮುಖ್ಯಮಂತ್ರಿನೇ ಇರ್ತಾರೆ ಅಂದ್ರೆ ಕರೆಕ್ಟಾ? ಸ್ಟ್ಯಾಂಡಿಂಗ್ ಕಮಿಟಿ ಸ್ಥಾಯಿ ಸಮಿತಿಗೆ ಇಲ್ಲ, ಮುಖ್ಯಮಂತ್ರಿ ಅಲ್ಲ. Backward Class ಅಧ್ಯಕ್ಷರು ಇರ್ತಾರೆ, ಕಮಿಷನ್ ಅಧ್ಯಕ್ಷರು ಇರ್ತಾರೆ ಅಂದ್ರೆ ಅದು ಅಲ್ಲ. ಈ ರೀತಿ ಆಪ್ಷನ್ಗಳನ್ನ ಕೇಳ್ತಾರೆ ನಿಮಗೆ, ನೆನ್ಪಿಟ್ಕೊಳ್ಳಿ ಕರೆಕ್ಟ್ ಆಗಿದೆ. ಓಕೆ, ಇವ್ರ ಅಧ್ಯಕ್ಷ ಎಮ್ ಎಲ್ ಎಗಳು ಹನ್ನೊಂದು ಜನ ಇರ್ತಾರೆ ಅಥವಾ ಎರಡು ಜನ ಇರ್ತಾರೆ, ಹಂಗೇನೋ ಚೇಂಜ್ ಮಾಡಿ ಕೇಳ್ತಾರೆ ಅಲ್ವಾ? ಎಮ್ ಎಲ್ ಸಿ ಒಂದ್ ಮಾಡ್ತಾರೆ, ಇದನ್ನ ಎರಡು ಮಾಡ್ತಾರೆ. ಆ ಥರ ಇದ್ದಾಗ ನೀವು ನೆನ್ಪಿಡ್ಬೇಕು, ನಾಲ್ಕು ಇರಬೇಕು. ಇಲ್ಲಿ ಎರಡು ಎಮ್ ಎಲ್ ಸಿಯಲ್ಲಿ ಏನು ಕಂಡೀಷನ್ ಇಲ್ಲ, ಈ ನಾಲ್ಕು ಎಮ್ ಎಲ್ ಎ ಮಾತ್ರ condition. S C S T backward class ಇರಲೇಬೇಕು ಮೂರು ಜನ. ಇನ್ನೊಬ್ರು ಯಾರು ಇರಲಿ, ಇನ್ನೊಬ್ರು ಜನರಲ್ ಯಾರು ತಗೊಂಬರ್ನಿ ಅಥವಾ ವಾಪಸ್ ಮತ್ತೆ B C S T S C ಯಾರಾದ್ರೂ ತಗೊಂಬರ್ನಿ, ಒಟ್ಟಿನಲ್ಲಿ ಮೂರು ಜನ ಮಾತ್ರ ಈ ಕ್ಯಾಟಗರಿ ಇರಬೇಕು. ಯಾಕೆ ಈ ಕಾಯ್ದೆ ಹೆಸರು ಏನಿತ್ತು ಸ್ನೇಹಿತರೆ? ಈ ಕಾಯ್ದೆ ಹೆಸರೇನಿದೆ ಹತ್ತೊಂಬತ್ತು ನೂರ ತೊಂಬತ್ತರ ಕಾಯ್ದೆಯಲ್ಲಿ ನೋಡಿ, the Karnataka S C S T and other backward class. ಈ ಕಾಯ್ದೆ ಹೆಸರೇ ಅದಿದೆ ಅಲ್ವಾ?
ಇಲ್ಲಿ ನೋಡಿ, ಮೂರನೇದು ಹೇಳಿದ್ವಲ್ಲ, Karnataka S C S T and O B C act nineteen ninety. ಇದು ಅದು ಎರಡು ಒಂದೇ, ಅಣ್ಣ ತಮ್ಮ ಇವು. ಅಣ್ಣ ತಮ್ಮ ಅಂದ್ರೆ ಸೇಮ್ ಅದೇ, ಅವಳಿ ಟ್ವಿನ್ ಬ್ರದರ್ಸ್ ಇದ್ದಂಗೆ, ಟ್ವಿನ್ ಸಿಸ್ಟರ್ಸ್ ಇದ್ದಂಗೆ ಇವು. ಸೊ ಅದಕ್ಕೆ ಈ ಕಮಿಟಿಯಲ್ಲಿ ಯಾರು ಇರ್ತಾರೆ ಸ್ನೇಹಿತರೆ? ನಾಲ್ಕು ಜನ ಎಮ್ ಎಲ್ ಎಲ್ಲಿ ಈ ಕಾಯ್ದೆನೇ ಅದು ಇರೋದ್ರಿಂದ ಆ ಮೂರು ಜನ ಇರಲೇಬೇಕು ಅಂತ ಹೇಳುತ್ತೆ. ಇನ್ನೊಬ್ಬರು ಯಾರು ಇದ್ರೆ ಬೇಕಾದ್ರೆ ಅವ್ರನ್ನೂ ಕರ್ಕೊಂಡ್ ಬರ್ತಿದ್ರು ಅಲ್ವಾ? ಸೊ ಇಲ್ಲಿವರೆಗೆ ಅರ್ಥ ಆಯ್ತಾ? ಹೇಳ್ತೀರಾ? ಈಗ ಇನ್ನೊಮ್ಮೆ ಯಾವಾಗ ಕೇಳಿದ್ರು ಸ್ಥಾಯಿ ಸಮಿತಿಯಲ್ಲಿ ಯಾರು ಇರ್ತಾರೆ ಅಂದ್ರೆ ತಕ್ಷಣ ಹೇಳ್ಬೇಕು. ಇವತ್ತು ಯಾರು ಫೋನ್ ಮಾಡ್ತಾರೋ ಅವ್ರಿಗೆ ಫಸ್ಟ್ ಇದೇ ಕ್ವಶನ್ ಹೇಳ್ಬೇಕು ನೀವು. ಹೇಳೇ ಬಿಡೋದು ಫಸ್ಟ್, ಹೇಳ್ಬಿಟ್ಟೆ ಮುಂದಿನ ಕೆಲಸ. ಓಕೆ, ಒಟ್ಟಿನಲ್ಲಿ ಓದೋದ್ ಕಡೆ ಓದು ಗುಂಗಲ್ಲೇ ಇರ್ಬೇಕು ನೀವು, ಮತ್ತೆ ಬೇರೆ ಕಡೆ ಹೋಗಂಗಿಲ್ಲ. ಅರ್ಥ ಆಗ್ತಿದೆ ಸ್ನೇಹಿತರೆ? ಸೊ ಈ ಥರ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಇನ್ನು ಮಿಕ್ಕಿದ ಕ್ಲಾಸ್ಗಳನ್ನು ಕೂಡ ಇದು ನೀಟಾಗಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಆ್ಯಪಲ್ಲಿ ನಿಮ್ಗೆ ಸಿಗುತ್ತೆ. ಫಸ್ಟ್ ನಿಮಗೆ ಪಿ ಡಿ ಎಫ್ ಕೂಡ ಕೊಡ್ತೀನಿ, ಯಾಕಂದ್ರೆ ಇನ್ನೂ ಕೂಡ ನೋಟ್ಸ್ ಇನ್ ಮೇಕಿಂಗ್ ಇದೆ. ಇವತ್ತು ತುಂಬ ನಸಿಕಿನಲ್ಲಿ ಮೂರು ಗಂಟೆಗೆ ಎದ್ದು ನಿಮಗೆ ನೋಟ್ಸ್ ಮಾಡಿಕೊಡ್ತಾ ಇದ್ದೀನಿ ಸ್ನೇಹಿತರೆ ನಿಮಗೆ. ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಮಾಡ್ತಾ ಇದ್ದೀನಿ. ಇದನ್ನ ಆ್ಯಪಲ್ಲಿ ಹಾಕಿರ್ತೇನೆ SANGATI SIR ACADEMY. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಮಾತ್ರ ಆ ಥರ ತಗೊಳ್ಳಿ. ಮತ್ತು ಇದಕ್ಕೂ ಕೂಡ ಕ್ವಶನ್ ರೈಸ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ ಸ್ನೇಹಿತರೆ. ಇಂಟ್ರೆಸ್ಟ್ ಇದ್ದವರು ನಾನು ಹೇಳುವಂಥ ಪಾಠ ಇಷ್ಟ ಆಗಿದೆ, ಕ್ಲಾರಿಟಿ ಇದೆ, ಅರ್ಥ ಆಗ್ತಿದೆ, ಇಷ್ಟ ಆಗುತ್ತೆ, ಒಳ್ಳೇದಾಗುತ್ತೆ ನಿಮಗೆ ಅನ್ಕೊಂಡಿದ್ರೆ ಅಲ್ಲಿ ಬಂದು ತಗೊಳ್ಳಿ. ಇಲ್ಲ ಅದರ್ವೈಸ್ ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ ಅಥವಾ ಅಲ್ಲೆಲ್ಲ ಬೇರೆ ಎಲ್ಲ ಚಾಪ್ಟರ್ಗಳು ಸಿಗ್ತಾವೆ, ಅಲ್ಲಿ ಕೂಡ ಫ್ರೀಯಾಗಿ ನೋಡ್ಕೊಂಡು ಇದು ಮಾಡ್ಬೋದು. Okay, Sangati sir academy app, ಅದಕ್ಕೆ ನೀವು ಜಾಯ್ನ್ ಆಗಿ. ತುಂಬ ಮಿನಿಮಲ್ ಫೀಸ್ ಇರ್ತದೆ, ಯಾಕಂದರೆ ಆ್ಯಪ್ ಮೇಂಟೆನೆನ್ಸ್ಗೋಸ್ಕರ ಹೋಗುತ್ತೆ. ಅದೇನು ನನಗೆ ಬಂದಿರಲ್ಲ, ನನಗೇನೂ ಬಂದಿರಲ್ಲ. ಅದಕ್ಕೆ ಡೈರೆಕ್ಟಾಗಿ ಆ್ಯಪ್ ಮೇಂಟೆನೆನ್ಸ್ ಸ್ಟಾರ್ಟಿಂಗ್ ತುಂಬ ಕಾಸ್ಟ್ಲಿ ಅಫೇರ್ ಅದು ಆ್ಯಕ್ಚುಲಿ. ಸೊ ಅದು ಇರಲಿ, ರೈಟ್. ಸೊ ನಮ್ದೇನಪ್ಪ, ಜಾಸ್ತಿ ಜನ ಸ್ಟೂಡೆಂಟ್ ನೋಡಬೇಕು, ನಮ್ದು ಒಂದು ಬ್ರ್ಯಾಂಡ್ ಇರಬೇಕು. ಆ ಬ್ರ್ಯಾಂಡಿಗೆ ಈ ಥರ ಇವರು ಮೆಂಟರ್ ಚೆನ್ನಾಗಿದ್ದಾರೆ, ಮೆಂಟಲ್ ಅಲ್ಲ ಮೆಂಟರ್ ಆ ಥರ ಚೆನ್ನಾಗಿ. ಈಗ ಹೊಸ್ದಾಗಿ ಅದು ಟೀಚರ್ ಬದಲಿ ಟೀಚರ್ ನಾರ್ಮಲ್ ಆಯಿತು, ಈಗ ಮೆಂಟರ್ ಇಟ್ಕೊಂಡ್ಬಿಡೋಣ ಅಂತ ಎಲ್ಲರೂ ಮೆಂಟರ್ ಆಗಿದ್ದಾರೆ ಈಗ. ಇದು ಪರ್ಸನಲ್ ಮೆಂಟರ್ ಅವಶ್ಯಕತೆ ಆ್ಯಕ್ಚುಲಿ. KAS and I A S ಎಕ್ಸಾಮ್ಗೆ ಈ ನಾರ್ಮಲ್ ಕೋಚಿಂಗ್ಕಿನ ಫಸ್ಟ್ ಪರ್ಸನಲ್ ಮೆಂಟರ್ಶಿಪ್ ಪಕ್ಕಾ ಅವಶ್ಯಕತೆ ಬೇಕಾಗ್ತದೆ. ಈಗ ಈ ನಾರ್ಮಲ್ ಇದೆ ಅಂದರೆ ಯಾವುದೋ ಒಂದು ಜಾಬ್ ಆ ಥರ ಸಿಗುತ್ತೆ, ನಿಮ್ಗೆ ಟಾಪ್ ಇರುವಂಥ ಜಾಬೇ ಸಿಗಬೇಕಂದ್ರೆ mentorship is very much necessary. ಇವೆಲ್ಲವೂ ಕೂಡ ಆ್ಯಪಲ್ಲಿ ಸಿಗುತ್ತೆ, ಆದಷ್ಟು ಲರ್ನ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕೂಡ ಹೇಳಿ. ಮುಂದಿನ ತಿಂಗಳಿರುವಂಥ ಹೈದರಾಬಾದ್ ಕರ್ನಾಟಕ ಅವ್ರಿಗೆ ಇದೆ, ಮುಂದಿನ ಅಕ್ಟೋಬರ್ ಇಪ್ಪತ್ತಕ್ಕಿದೆ ಅದು ಎಕ್ಸಾಮ್, ಅವ್ರಿಗೆ ಕೂಡ ಸ್ನೇಹಿತರಿದ್ದರೆ ತಿಳಿಸಿ. ಓಕೆ, thank you. ಮತ್ತೆ ಭೇಟಿಯಾಗೋಣ ಮುಂದಿನ ಪ್ರಕರಣಗಳನ್ನು ಇದನ್ನೆಲ್ಲ ಮುಗಿಸ್ತೀನಿ. ಇಲ್ಲಿ ಕ್ಲಾಸ್ವರೆಗೂ ಇದೆಲ್ಲ ಯೂಟ್ಯೂಬಲ್ಲಿ ಫುಲ್ ಪ್ರೀತಿಯಾಗಿ ನಿಮಗೆ ಎಂಟನೇ ಯೂನಿಟ್ವರೆಗೂ ಇರ್ತದೆ ಫುಲ್ಲು. ಇದು ಈ ಕಡೆ ಮಿಕ್ಕಿದ್ದು ಇದು ಆ್ಯಪಲ್ಲಿ ಇದಷ್ಟೇ ಇರ್ತದೆ ಆ್ಯಪಲ್ಲಿ ಈಗ ಸದ್ಯಕ್ಕೆ. ನೆಕ್ಸ್ಟ್ ಹೈದರಾಬಾದ್ ಕರ್ನಾಟಕವರೆಗೆ ಬೇಕಾದ್ರೆ ಇದನ್ನು ಒಂದ್ಸಲ ಫಾಸ್ಟಾಗಿ ಒಂದೊಂದು ಒಂದು ಚಾಪ್ಟರ್ ವೈಸ್ ಒಂದೊಂದು ವಿಡಿಯೋ ಮತ್ತೊಂದ್ಸಲ ರಿಪೀಟ್ ಮಾಡಿ ಇಟ್ಟಿರ್ತೀನಿ, ಆಮೇಲೆ ನೋಡ್ಬೋದು. ಇದು ಪಿ ಡಿ ಎಫ್ ಮತ್ತು ಇದೆರಡು ಸಿಗ್ತದೆ. ಓಕೆ, thank you ಸ್ನೇಹಿತರೆ. ಚೆನ್ನಾಗಿ ಓದಿ, ಟೈಮ್ ವೇಸ್ಟ್ ಮಾಡಬೇಡಿ, ಅನ್ನೆಸೆಸರಿ ಏನು ಡಿಸ್ಕಸ್ ಮಾಡಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಓದಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅಂಥವ್ರು ತೊಗೊಂಡು ಆ್ಯಪಲ್ಲಿ ಓದಿ, ಅಥವಾ ಬೇರೆ ಇದ್ದವರು ಇಂಟ್ರೆಸ್ಟ್ ಇಲ್ಲಪ್ಪ ನಮ್ಮ ಫ್ರೀನೇ ಇಷ್ಟ, ನಾವು ಫ್ರೀನೇ ನೋಡ್ತೀವಿ ಅಂದರೆ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಅದು ಕೂಡ ನೋಡ್ತಾ ಹೋಗಿ. ಓಕೆ, thank you. ಮತ್ತೆ ಭೇಟಿಯಾಗೋಣ. ಚೆನ್ನಾಗಿ ಓದಿ, ಟೈಮ್ ವೇಸ್ಟ್ ಮಾಡಬೇಡಿ ಸ್ನೇಹಿತರೆ. ನಿಮ್ಮ ರೆಸ್ಪಾನ್ಸ್ಗಳ ಮೇಲೆ ಮತ್ತೆ ಇವೆಲ್ಲ ಹೆಚ್ಚಿನ ರೀತಿ KAS ಮೇನ್ಸ್ಗೆ ಸಂಬಂಧಪಟ್ಟಂಗೆ ಪಟ್ಟಂಗೆ ಕೂಡ ನಾನು ಜಾಸ್ತಿ ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ G S one two three four ನಾಲ್ಕು ಜಿ ಎಸ್ಗಳು ಆ್ಯಂಡ್ ಎಸ್ ಎ ಅವನ್ನೆಲ್ಲ ಕೂಡ ಈ ಆ್ಯಪಲ್ಲಿ ನಾನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ. ಆ್ಯಂಡ್ P S I S ಎಗಳು ಕೂಡ ಇರ್ತದೆ. ಇವೆಲ್ಲ ನೋಡಿ ಯುಟಿಲೈಸ್ ಮಾಡ್ಕೊಳ್ಳಿ. And Indian polity, Indian economy, Karnataka economic survey, India economic survey ಎಲ್ಲವೂ ಕೂಡ ಆ್ಯಪಲ್ಲಿ ಸಿಗ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಪೋರ್ಟ್ ಯಾವ ರೀತಿ ಇರ್ತದೆ, ನಿಮ್ಗೆ ಇಂಟ್ರೆಸ್ಟ್ ಯಾವ ರೀತಿ ಇದೆ, ಆ ಥರ ಜಾಸ್ತಿ ಕ್ಲಾಸ್ಗಳು ಬರ್ತಾ ಹೋಗ್ತದೆ. ಓಕೆ, thank you. ಮತ್ತೆ ಭೇಟಿಯಾಗೋಣ. ಒಟ್ಟಿನಲ್ಲಿ ಟೈಮ್ ವೇಸ್ಟ್ ಮಾಡೋದನ್ನು ಬಿಡಿ, ಚೆನ್ನಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಕಾನ್ಸೆಪ್ಟ್ ಕ್ಲಾರಿಟಿ ಇದ್ದರೆ ಮಾತ್ರ ಎಕ್ಸಾಮ್ ಕ್ಲಿಯರ್ ಆಗೋದು. ಅರ್ಧಂಬರ್ಧನ ಅಲ್ಲಿ ಓದಿದೆ, ಇಲ್ಲಿ ಓದಿದೆ, ಜೆರಾಕ್ಸ್ ಶಾಪಲ್ಲಿ ಬುಕ್ ತಂದೆ, ಅಲ್ಲಿ ಒಟ್ಟು ಅಷ್ಟು ಓದಿದಾಗ ಅಷ್ಟು ನಾಲೆಜ್ ಬರದೇ ಇರ್ಬೋದು. ಸೊ ತಯಾರಿ ಮಾಡ್ಕೊಳ್ಳಿ ಚೆನ್ನಾಗಿ.